ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಭರ್ಜರಿ ನೋನ್ವೆಜ್ ಊಟ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ ಸಿಂಪಲ್ ಸ್ಟಾರ್ಟರಿಂದ ಹಿಡಿದು ಫುಲ್ ಮೆನು ನಾನು ತೋರಿಸ್ತಾ ಇದ್ದೀನಿ. ಖಂಡಿತ ನೀವು ಇದನ್ನೆಲ್ಲರೂ ಟ್ರೈ ಮಾಡಿ, ಹಾಗೂ ಮನೆಯಲ್ಲಿ ಗೆಸ್ಟ್ ಎಲ್ಲ ಬಂದರೆ ಖಂಡಿತ ಇದನ್ನು ಮಾಡಿ ತಿನ್ನಿ. ಫಸ್ಟಿಗೆ ಬಿರಿಯಾನಿ ಮಾಡೋಣ.
ಚಿಕನ್ ಮಟನ್ ಎರಡು ಕೂಡ ನೀವು ಇದೇ ರೀತಿ ಮಾಡ್ಬೋದು. ಎಗ್ ಕೂಡ ನೀವು ಇದೇ ಮಸಾಲದಲ್ಲಿ ಮಾಡ್ಬೋದು. ರೈಸ್ ಎಲ್ಲ ನೋಡ್ಬೋದು ಯಾವ ರೀತಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡೋಣ ಬನ್ನಿ. 2 kgಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಸ್ವಲ್ಪ ದೊಡ್ಡ ಸೈಜ್ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಸಣ್ಣ ಸೈಜ್ ಕೂಡ ನೀವಿಲ್ಲಿ ತೊಗೊಳ್ಬೋದು. ಸರಿಯಾಗಿ ಅದಕ್ಕೆ ಕಟ್ಟು ಹಾಕಿ ಆಮೇಲೆ ನಾನಿಲ್ಲಿ ಮಸಾಲ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡರ್ 2.5 ಟೇಬಲ್ ಸ್ಪೂನಷ್ಟು, ಜೀರಾ ಪೌಡರ್ ಹಾಗೂ ಗರಂ ಮಸಾಲ ಪೌಡರ್ ಅರ್ಧ ಅರ್ಧ ಚಮಚದಷ್ಟು, ಹಾಗೂ ಅರಿಶಿನ ಪೌಡರ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ 2 ಚಮಚದಷ್ಟು. ಇಷ್ಟನ್ನು ಹಾಕಿ ಸ್ವಲ್ಪ ವೆನಿಗರ್ ಕೂಡ ಇದಕ್ಕೆ ಹಾಕೋಣ. 1 ಟೇಬಲ್ ಸ್ಪೂನಷ್ಟು ವೆನಿಗರ್ ಕೂಡ ಸೇರಿಸಿದ್ದೀನಿ. ಓಕೆ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ನಾವು ಮ್ಯಾರಿನೇಟ್ ಮಾಡೋಣ. ನಿಮ್ಮ ಹತ್ರ ಟೈಮ್ ಇಲ್ಲದಿದ್ದರೆ ತಕ್ಷಣ ನೀವು ಮಾಡ್ಬೋದು. ಟೈಮ್ ಇದೆ ಆದರೆ ಒಂದು ಅರ್ಧ ಗಂಟೆ ಹಾಗೆಯೇ ಬಿಡಿ, ನೀವು ಮ್ಯಾರಿನೇಟ್ ಆಗಲಿ. ಆಮೇಲೆ ಇದಕ್ಕೆ ನಾನು ಮೊಸರನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕಲಿಕ್ಕಿಲ್ಲ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಕು ಮೊಸರು. ಓಕೆ, ಈ ರೀತಿ ಬರಬೇಕಿದ್ದು ನೋಡಿ, ಹೀಗೆ ನೀರು ನೀರಾಗಲಿಕ್ಕಿಲ್ಲ ಮಸಾಲ, ಹೀಗೆ ಬರಬೇಕು. ಇವಾಗ ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಲಿಕ್ಕೆ ಹಾಗೇ ಬಿಡೋಣ. ಅಷ್ಟು ತನಕ ಇದಕ್ಕೆ ಬೇರೆ ಏನೆಲ್ಲ ಬೇಕು ನೋಡಿ ಅದನ್ನು ರೆಡಿ ಮಾಡಿಕೊಳ್ಳೋಣ. ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, 1 ಕಪ್ಪಷ್ಟು ಪುದೀನ ಹಾಗೂ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಿ ಗ್ರೈಂಡ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಹಾಗೂ ರೈಸ್ಗೆ ಕೂಡ ಇನ್ನೊಂದು ಸೈಡಲ್ಲಿ ನಾವು ರೆಡಿ ಮಾಡೋಣ. ಇಲ್ಲಿ ನಾನು 6 ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಫಾರ್ಚುನರ್ ಬಿರಿಯಾನಿ ಸ್ಪೆಷಲ್ ಬಾಸ್ಮತಿ ರೈಸ್ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ನೀರು ಕುದೀತಾ ಉಂಟು. ಇವಾಗ ರೈಸನ್ನು ತೊಳೆದು ಹಾಕೋಣ. ಈ ರೈಸನ್ನು ನಾವು ಒಂದು ಅರ್ಧ ಗಂಟೆ ನೆನೆ ಹಾಕಬೇಕಾಗತ್ತೆ. ನಾನಿಲ್ಲಿ ಜಾಸ್ತಿ ಹೊತ್ತು ನೆನೆ ಹಾಕಲಿಲ್ಲ, ಒಂದು ಕಾಲು ಗಂಟೆಯಷ್ಟು ಮಾತ್ರ ನೆನೆ ಹಾಕಿದ್ದೀನಿ. ಓಕೆ, ಉಪ್ಪು ಹಾಗೂ ಸ್ವಲ್ಪ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರೈಸನ್ನು ಮಧ್ಯ ಮಧ್ಯದಲ್ಲಿ ನೋಡ್ತಾ ಇರಿ. ಹಾಗೆ ಇದು ಒಂದಕ್ಕೊಂದು ಅಂಟುದಿಲ್ಲ ಹಾಗೂ ಬೇಗ ಬೇಯಲ್ಲ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಗಡಿ ಗಡಿ ನಾನು ನೋಡ್ತಾ ಇರ್ತೀನಿ. ಇವಾಗ ರೈಸನ್ನು ಬಸಿದಿದ್ದೀನಿ, ಪರ್ಫೆಕ್ಟಾಗಿ ಬಂದಿದೆ ರೈಸ್. ಇವಾಗ ಬಿರಿಯಾನಿ ಪಾಟಲ್ಲಿ ನಾನು ಎಣ್ಣೆನೂ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ, ಯಾಕೆಂದರೆ ಚಿಕನ್ ದೊಡ್ಡ ಪೀಸ್ ಇರೋದ್ರಿಂದ ಎರಡು ಸೈಡ್ ಕೂಡ ನಾವು ಇಲ್ಲಿ ಫ್ರೈ ಮಾಡಲಿಕ್ಕುಂಟು. ಫ್ರೈ ಮಾಡುವಾಗ ಇಲ್ಲಿ ಬೇಯಬೇಕಂತ ಇಲ್ಲ, ಎರಡು ಸೈಡ್ ಸ್ವಲ್ಪ ಬ್ರೌನ್ ಆಗುವವರೆಗೂ ಫ್ರೈ ಮಾಡಿದರೆ ಆಯಿತು. ಅಂದರೆ ಚಿಕನ್ ಒಳಗಡೆ ತನಕ ನಮಗೆ ಇಲ್ಲಿ ಬೇಯಿಸಲಿಕ್ಕಿಲ್ಲ ಇದರಲ್ಲಿ. ಆಮೇಲೆ ಗ್ರೇವಿಯಲ್ಲಿ ನಾವು ಇದನ್ನು ಸ್ವಲ್ಪ ಬೇಯಿಸ್ಲಿಕ್ಕುಂಟು, ಹಾಗಾಗಿ ಇವಾಗ ಬೇಯುವಂಥ ಅದು ಅಗತ್ಯ ಇಲ್ಲ. ಆದರೆ ಎರಡು ಸೈಡ್ ಕೂಡ ಸ್ವಲ್ಪ ಫ್ರೈ ಮಾಡಿ, ಇದರಿಂದ ಇದರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಓಕೆ, ಎಲ್ಲ ಚಿಕನ್ ಪೀಸಸ್ ಉಂಟು ನೋಡಿ, ಅದನ್ನು ನಾನು ಈ ರೀತಿ ಫ್ರೈ ಮಾಡಿ ಈಗ ಸಪ್ರೇಟಾಗಿ ತೆಗೆದು ಫಸ್ಟಿಗೆ ಇಟ್ಟುಬಿಡ್ತೀನಿ.
ಹಾಗೂ ಉಳಿದ ಮಸಾಲ ಇರುತ್ತೆ ನೋಡಿ, ಅದಕ್ಕೆ 2 ಕಪ್ಪಷ್ಟು ನಾನು ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ತೀನಿ. ಇಲ್ಲಿ ಚಿಕನ್ ಕೆಲವು ಸಣ್ಣ ಪೀಸ್ ಕೂಡ ಇತ್ತು, ಅದನ್ನು ಕೂಡ ನಾನು ಇದಕ್ಕೆ ಸೇರಿಸಿದ್ದೆ. ಟೋಟಲಾಗಿ 2 kgಯಷ್ಟು ಉಂಟು ಚಿಕನ್. ಇವಾಗ ಫ್ರೈ ಮಾಡಿದ ಎಲ್ಲ ಚಿಕನನ್ನು ನಾನು ಇದಕ್ಕೆ ತೆಗೆದಿಟ್ಟಿದ್ದೀನಿ ನೋಡಿ, ಅದನ್ನು ಕೂಡ ಇದಕ್ಕೇ ಹಾಕಿದ್ದೀನಿ ಇದೇ ಪಾತ್ರೆಗೆ. ಎಣ್ಣೆ ಉಂಟು ಇದರಲ್ಲಿ ನೋಡ್ಬೋದು ನೀವು. ಹಾಗಾಗಿ ನಾನು ಗ್ರೈಂಡ್ ಮಾಡಿದ ಗ್ರೀನ್ ಮಸಾಲೆ ಇದಕ್ಕೆ ಹಾಕ್ತಾ ಇದ್ದೀನಿ. ಒಮ್ಮೆಲೆ ಎಣ್ಣೆ ಡ್ರೈ ಅಂತ ಇದ್ದರೆ ಸ್ವಲ್ಪ ನೀವು ಎಣ್ಣೆ ಅಥವಾ ತುಪ್ಪವನ್ನು ಹಾಕಬೇಕಾಗುತ್ತೆ. ಇವಾಗ ಈ ಆಯಿಲಲ್ಲೇ ಈ ಗ್ರೀನ್ ಮಸಾಲ ಒಂದು 5 ನಿಮಿಷ ಚೆನ್ನಾಗಿ ನೀವು ಫ್ರೈ ಮಾಡಿ, ಇದರ ಕಲರ್ ಪೂರ್ತಿಯಾಗಿ ಚೇಂಜ್ ಆಗಬೇಕು. ಇವಾಗ ನೋಡ್ತಾ ಇದ್ರಲ್ಲ, ಗ್ರೀನ್ ಮಸಾಲ ಇಲ್ಲಿ ಫ್ರೈ ಆಗಿದೆ, ಚೆನ್ನಾಗಿ ಎಣ್ಣೆ ಮೇಲ್ಬಿಟ್ಟಿದೆ. ಈ ಟೈಮಲ್ಲಿ ಫ್ರೈ ಮಾಡಿದ ನೀರುಳ್ಳಿಯನ್ನು ಹಾಕೋಣ. ಇಲ್ಲಿ ನಾನು ದೊಡ್ಡ ಸೈಜ್ 6 ನೀರುಳ್ಳಿಯನ್ನು ಫ್ರೈ ಮಾಡಿ ಹಾಕಿದ್ದೀನಿ. ಹಾಗೂ 4ರಿಂದ 5 ಹಸಿಮೆಣಸಿನ್ಕಾಯಿ ಕೂಡ ಮೇಲ್ಗಡೆಯಿಂದ ಹಾಕ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಗರಂ ಮಸಾಲ ಕ್ರಷ್ ಮಾಡಿ ಹಾಕ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಅದೆಲ್ಲ ಸ್ವಲ್ಪ ಹುಡಿ ಮಾಡಿ ಇದರ ಮೇಲೆ ಹಾಕಿದ್ದೀನಿ. ಇವಾಗ ನಾವು ಮ್ಯಾರಿನೇಟ್ ಮಾಡಿದ ಮಸಾಲಕ್ಕೆ ಮೊಸರು ಹಾಕಿ ರೆಡಿ ಮಾಡಿ ಇಟ್ಟಿದ್ವಿ ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕೋಣ. ಹಾಗೂ ಸರಿಯಾಗಿ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚಿಕನ್ ಈ ಮಸಾಲದಲ್ಲಿ ಒಳ್ಳೆ ರೀತಿ ಬೇಯಲಿಕ್ಕೆ ಬಿಡೋಣ. ಸ್ವಲ್ಪ ಹೊತ್ತು ಹಾಗೆಯೇ ಮುಚ್ಚಿಡೋಣ. ಮಧ್ಯ ಮಧ್ಯದಲ್ಲಿ ನೀವು ಕಲಿಸ್ತಾ ಇದ್ದರೆ ಆಯಿತು. ಇವಾಗ ನೋಡ್ಬೋದು ಚಿಕನ್ ಯಾವ ರೀತಿ ಬಂದಿದೆ ಅಂತ ಹೇಳಿ, ಆಯಿಲ್ ಎಲ್ಲ ಮೇಲ್ ಬಂದಿದೆ ಹಾಗೂ ಚಿಕನ್ ಕಂಪ್ಲೀಟಾಗಿ ಇವಾಗ ಬೆಂದಿದೆ. ಓಕೆ, ಇವಾಗ ಎಲ್ಲ ರೆಡಿಯಾಗಿದೆ. ಪಾತ್ರೆಯಲ್ಲಿ ಇದನ್ನು ಇವಾಗ ಸೆಟ್ ಮಾಡೋಣ. ದಮ್ಮಿಗೆ ಇಡಬೇಕಲ್ವ, ಹಾಗಾಗಿ ಕೆಳಗಡೆ ಸ್ವಲ್ಪ ತುಪ್ಪವನ್ನು ನಾನು ಹಾಕಿದ್ದೀನಿ. ಅಗಲವಾದ ಪಾತ್ರೆ ತಗೊಂಡಿದ್ದೀನಿ. ರೈಸನ್ನು ಫಸ್ಟಿಗೆ ಹಾಕ್ತಾ ಇದ್ದೀನಿ. ರೈಸ್ ಹಾಕಿದ್ದೆ ಇದಕ್ಕೆ ಸ್ವಲ್ಪ ಫ್ರೈ ಮಾಡಿದ ಆನಿಯನ್, ಕೇಸರು ಹಾಲು ಹಾಗೂ ಬೇಕಿದ್ರೆ ನೀವು ಡ್ರೈ ಫ್ರೂಟ್ಸನ್ನು ಹಾಕ್ಬೋದು. ಮೇಲ್ಗಡೆಯಿಂದ ಕೂಡ ಸ್ವಲ್ಪ ನಾನು ತುಪ್ಪವನ್ನು ಹಾಕ್ತೀನಿ, ಆಗ ರೈಸ್ಗೆ ಕೂಡ ಒಳ್ಳೆ ರುಚಿ ಕೂಡ ಬರುತ್ತೆ. ಕೊತ್ತಂಬರಿ ಸೊಪ್ಪನ್ನು ಕೂಡ ನೀವು ಕಟ್ ಮಾಡಿ ಬೇಕಿದ್ರೆ ಹಾಕ್ಬೋದು. ಇವಾಗ ತುಪ್ಪವನ್ನು ಹಾಕಿದ್ದೀನಿ. ಫ್ರೈಡ್ ಆನಿಯನ್ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೂ ಸ್ವಲ್ಪ ತುಪ್ಪ, ಕೇಸರಿ ಹಾಲು ಮೇಲ್ಗಡೆಯಿಂದ ಹಾಕೋಣ. ಆಮೇಲೆ ನಾವು ಚಿಕನನ್ನು ಹಾಕಿ ಮತ್ತೊಮ್ಮೆ ಅದೇ ರೀತಿ ನಾವು ಮಾಡಿದರೆ ಆಯಿತು. ಚಿಕನ್ ಗ್ರೇವಿ ಕಲರ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡಿ. ಆಮೇಲೆ ಕರೆಕ್ಟಾಗಿದೆ ನೋಡಿ. ಇಷ್ಟಾದರೂ ಗ್ರೇವಿ ಇರಬೇಕು, ಇಲ್ಲದ್ರೆ ಬಿರಿಯಾನಿ ನಮಗೆ ಡ್ರೈ ಡ್ರೈ ಅಂತ ಎನಿಸುತ್ತೆ. ಇವಾಗ ಇದರ ಮೇಲೆ ನಾವು ಮತ್ತೊಮ್ಮೆ ರೈಸನ್ನು ಹಾಕೋಣ ಹಾಗೂ ಸೇಮ್ ಮೊದಲು ಮಾಡಿದ ಹಾಗೆಯೇ ಮಾಡೋಣ.
ಇಲ್ಲಿ ನಾನಿವಾಗ ಸ್ವಲ್ಪ ಹೊತ್ತು ಮಾತ್ರ ದಮ್ಮಿಗೆ ಇಡ್ತಾ ಇದ್ದೀನಿ, ಜಾಸ್ತಿ ಹೊತ್ತು ಇಡಲ್ಲ. ಯಾಕೆಂದರೆ ತುಂಬ ದಮ್ ತೆಗೆದರೆ ಬಿರಿಯಾನಿ ಡ್ರೈ ಆಗುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಆದರೆ ಸಾಕು ಅಂತೇಳಿ ಸ್ವಲ್ಪ ಹೊತ್ತು ಇಟ್ಟು ತೆಗಿತಾ ಇದ್ದೀನಿ. ಇದರಿಂದ ಆ ಮಾಯಿಶ್ಚರ್ ಕೂಡ ಉಳಿಯುತ್ತೆ
ಹಾಗೂ ಬಿರಿಯಾನಿ ಕೂಡ ನಿಮಗೆ ತುಂಬ ಡ್ರೈ ಡ್ರೈ ಅಂತ ಎನಿಸಲ್ಲ. ಇವಾಗ ನೆಕ್ಸ್ಟ್ ರೆಸಿಪಿ ನೋಡೋಣ. ನೆಕ್ಸ್ಟ್ ರೆಸಿಪಿ ನಾನು ಸ್ಟಾರ್ಟರ್ ಮಾಡ್ತಾ ಇದ್ದೀನಿ.
ಇಲ್ಲಿ 1.5 kgಯಷ್ಟು ಚಿಕನ್ ತಗೊಂಡು ಸಣ್ಣ ಸಣ್ಣ ಪೀಸ್ ರೀತಿ ಕಟ್ ಮಾಡಿದ್ದೀವಿ. ಇದಕ್ಕೆ ಸ್ವಲ್ಪ ಗಾರ್ಲಿಕ್ ಹಾಗೂ 1 ಚಮಚದಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಆಮೇಲೆ ಇದಕ್ಕೆ ಹಾಕೋಣ ನಾವು ಸ್ವಲ್ಪ ಪೆಪ್ಪರ್ ಪೌಡ್ರ್ 1 ಚಮಚದಷ್ಟು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸೋಣ. 3 ಚಮಚದಷ್ಟು ಇವಾಗ ಕಾರ್ನ್ಫ್ಲೋರನ್ನು ಇದಕ್ಕೆ ಸೇರಿಸೋಣ ನಾವು. ನಾರ್ಮಲ್ ಚಮಚ ನಾನಿಲ್ಲಿ ತಗೊಂಡಿದ್ದೀನಿ. ಅದೇ ಚಮಚದಲ್ಲಿ ಇವಾಗ ಮೈದಾ ಹುಡಿ ಕೂಡ ಹಾಕ್ಲಿಕ್ಕುಂಟು. ನಾವಿಲ್ಲಿ 2 ಚಮಚದಷ್ಟು ಮೈದಾ ಹುಡಿಯನ್ನು ಸೇರಿಸಿದ್ದೀವಿ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ ಹಾಕೋಣ, 1 ಚಮಚದಷ್ಟು. ಆಮೇಲೆ ಇದಕ್ಕೆ ಮೊಟ್ಟೆಯನ್ನು ಹೊಡಿಲಿಕ್ಕುಂಟು. ಇಲ್ಲಿ 1 ಮೊಟ್ಟೆಯನ್ನು ನಾವು ಹಾಕ್ತಾ ಇದ್ದೀವಿ. ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಹಾಗೇನೆ ಬಿಡಿ. ಆಮೇಲೆ ಇದನ್ನು ಡೈರೆಕ್ಟಾಗಿ ಎಣ್ಣೆಯಲ್ಲಿ ನಾವು ಫ್ರೈ ಮಾಡಿ ತೆಗೆಯೋಣ. ಸ್ವಲ್ಪ ಕಡಕ್ಕಾಗಿ ಫ್ರೈ ಮಾಡಿ ತೆಗೀರಿ. ಓಕೆ, ಈ ರೀತಿ ಎಲ್ಲವನ್ನೂ ಕೂಡ ಇವಾಗ ನಾವು ಫ್ರೈ ಮಾಡಿ ತೆಗೆಯೋಣ. ನೋಡಿ, ಕಡಕ್ಕಾಗಿ ಫ್ರೈ ಮಾಡಿ ಇವಾಗ ತೆಗೆದಿದ್ದೀವಿ. ಇನ್ನೊಂದು ಸೈಡಲ್ಲಿ ಒಂದು ಕಪ್ಪಲ್ಲಿ ನಾವು ಸಾಸ್ ರೆಡಿ ಮಾಡೋಣ. ಇಲ್ಲಿ ಚಿಲ್ಲಿ ಪೌಡರು 1.5 ಟೇಬಲ್ ಸ್ಪೂನಷ್ಟು, ಕಾರ್ನ್ಫ್ಲೋರ್ 1 ಚಮಚದಷ್ಟು ಹಾಕಿ, ಆಮೇಲೆ ಸೋಯಾ ಸಾಸ್ 1 ಚಮಚದಷ್ಟು ಹಾಕಿ. ನೆಕ್ಸ್ಟ್ ಇದಕ್ಕೆ ಟೊಮೆಟೊ ಸಾಸನ್ನು ಹಾಕೋಣ 1 ಟೇಬಲ್ ಸ್ಪೂನಷ್ಟು, ಹಾಗೂ ರೆಡ್ ಚಿಲ್ಲಿ ಸಾಸನ್ನು 1 ಟೇಬಲ್ ಸ್ಪೂನಷ್ಟು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡ್ಬೋದು, ಒಮ್ಮೆಲೆ ದಪ್ಪ ಅಂತ ಎನಿಸಿದರೆ. ಚಿಕನ್ ಎಲ್ಲ ಫ್ರೈ ಆಗಿದೆ. ಇನ್ನೊಂದು ಕಡಾಯಲ್ಲಿ ಎಣ್ಣೆಯನ್ನು ಹಾಕಿ ಒಂದು 2 ದೊಡ್ಡ ಸೈಜ್ ನೀರುಳ್ಳಿಯನ್ನು ಹಾಕಿ, 2 ಅಥವಾ 3 ಹಾಕ್ಬೋದು ನೀವು, ಹಾಗೂ ಒಂದು 2 ಹಸಿಮೆಣಸಿನ್ಕಾಯಿ. ನೀರುಳ್ಳಿ ಇವಾಗ ಒಳ್ಳೆ ರೀತಿ ಕೆಂಪಾಗೋವರೆಗೂ ಫ್ರೈ ಮಾಡಲಿಕ್ಕುಂಟಿಲ್ಲಿ. ಚೆನ್ನಾಗಿ ಕೆಂಪು ಆದಮೇಲೆ ನೀರುಳ್ಳಿ ಇದಕ್ಕೆ ನಾವು ರೆಡಿ ಮಾಡಿದ ಸಾಸನ್ನು ಸೇರಿಸಿ ಹಾಗೂ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ. ಸಾಸ್ ಸ್ವಲ್ಪ ಫ್ರೈ ಆಗಲಿ.
ಚೆನ್ನಾಗಿ ಸಾಸ್ ಫ್ರೈ ಆಗಿದ್ದೆ. ಇದಕ್ಕೆ ನಾವು ಬೇಕಿದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಬೋದು, ಸಾಸ್ ಒಮ್ಮೆಲೆ ಡ್ರೈ ಆಯಿತಂತ ಅನಿಸಿದರೆ. ಆಮೇಲೆ ಚಿಕನನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಖಾರ ಖಾರವಾಗಿ ತುಂಬ ಚೆನ್ನಾಗಾಗುತ್ತೆ. ಮೇಲ್ಗಡೆಯಿಂದ ಇದಕ್ಕೆ ಲೈಮ್ ನೀರನ್ನು ಹಾಕಿ ಲಿಂಬೆ ರಸವನ್ನು ಹಾಕಿದರೆ ಆಯಿತು. ಆಮೇಲೆ ಸ್ವಲ್ಪ ಫ್ರೈ ಮಾಡಿದ ಗೋಡಂಬಿ ಹಾಗೂ ರೋಸ್ಟ್ ಮಾಡಿದ ಸೀಸಮೆಯನ್ನು ಸೇರಿಸಿದ್ದೀವಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಇಲ್ಲಿ ಇವಾಗ ಈ ಸ್ಟಾರ್ಟರ್ ರೆಡಿಯಾಗಿದೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗತ್ತೆ. ಸಿಂಪಲ್ ಕೂಡ ಹಾಗೂ ಟೇಸ್ಟಿ ಕೂಡ. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಬಿಸಿ ಬಿಸಿ ಇರುವಾಗ ನೀವು ಸರ್ವ್ ಮಾಡಿ ಇದನ್ನು ಕೊಟ್ಟರೆ ಆಯಿತು.
ಕೆಲವರಿಗೆ ತಮ್ಮ ಮೆನುವಲ್ಲಿ ಏನಾದರೂ ಸ್ಪೆಷಲ್ ಆ್ಯಡ್ ಮಾಡಬೇಕಂತಾದರೆ ಎಗ್ ಆ್ಯಡ್ ಮಾಡ್ಬೋದು. ಹಾಗಾಗಿ ಒಂದು ಸೂಪರಾದ ಎಗ್ ರೆಸಿಪಿ ಕೂಡ ತೊಗೊಂಡು ಬಂದಿದ್ದೀನಿ.
ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೆಯಲ್ಲಿ. ಹಾಗೂ ತುಂಬ ಸಿಂಪಲ್ ಕೂಡ ಇದೆ. ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಳುಮೆಣಸು, ಕೊತ್ತಂಬರಿ ಕಾಳು, ಜೀರಾ ಹಾಗೂ ಬಡಿಶೇಪು ಸ್ವಲ್ಪ ಸ್ವಲ್ಪನೇ ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡಲಿಕ್ಕುಂಟು. ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡಿ. ಒಂದು ಅಗಲವಾದ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಫಸ್ಟಿಗೆ ಮೊಟ್ಟೆಯನ್ನು ನಾನು ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೀನಿ. ಎರಡು ಸೈಡ್ ಕೂಡ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡಿ ಸಪ್ರೇಟಾಗಿ ತೆಗಿತೀನಿ. ಆಮೇಲೆ ಅದೇ ಎಣ್ಣೆಗೆ 3 ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ತಾ ಇದ್ದೀನಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾಗಬೇಕು, ಅಷ್ಟರವರೆಗೂ ಫ್ರೈ ಮಾಡಿ. ಸ್ವಲ್ಪ ಬಾಡಿದಕ್ಕೆ ಉಪ್ಪು ಸೇರಿಸಿ ಫ್ರೈ ಮಾಡ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಕೆಂಪಾಗಿದ್ದಕ್ಕೆ ಅರಿಶಿನ ಪೌಡರ್ ಕೂಡ ಹಾಕೋಣ. ಇನ್ನೂ ಕೂಡ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಒಳ್ಳೆ ರೀತಿ ಫ್ರೈ ಆದಮೇಲೆ ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲವನ್ನು ಹಾಕ್ತಾ ಇದ್ದೀನಿ. ಹಾಗೂ ಚೆನ್ನಾಗಿ ಎಣ್ಣೆ ಮೇಲೆ ಬರುವವರೆಗೂ ಇದನ್ನು ಫ್ರೈ ಮಾಡಬೇಕು. ಬೇಕಿದ್ರೆ ಸ್ವಲ್ಪ ನೀವು ನೀರನ್ನು ಸೇರಿಸಿ ಫ್ರೈ ಮಾಡ್ಬೋದು. ಇವಾಗ ಚೆನ್ನಾಗಿ ಎಣ್ಣೆ ಮೇಲೆ ಬಿಟ್ಟಿದೆ ನೋಡ್ಬೋದು. 1 ಚಮಚದಷ್ಟು ಸೋಯಾ ಸಾಸನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಆಪ್ಷನಲ್ ಇದು, ಬೇಕಿದ್ರೆ ಹಾಕಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪನೇ ಹಾಕಿ ಇನ್ನೂ ಕೂಡ ಒಳ್ಳೆ ರೀತಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಇದರ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿ. ಇವಾಗ ಕಂಪ್ಲೀಟಾಗಿ ಇದರ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ 3 ಟೊಮೆಟೊವನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಒಳ್ಳೆ ರೀತಿ ಸಾಫ್ಟ್ ಆಗಲಿಕ್ಕುಂಟು. ಮೊದಲು ನಾನು ಸ್ವಲ್ಪ ಮಾತ್ರ ಉಪ್ಪು ಸೇರಿಸಿದ್ದು, ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಇದನ್ನು ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡ್ಬೋದು ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಸಕ್ಕರೆಯನ್ನು ಆ್ಯಡ್ ಮಾಡೋಣ ಹಾಗೂ ಮತ್ತೊಮ್ಮೆ ಇದನ್ನು ಮಿಕ್ಸ್ ಮಾಡಿ.
ಇವಾಗ 1 ಕಪ್ಪಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಲೈಟಾಗಿ ಕುದಿ ಬರುವಾಗ ಫ್ರೈ ಮಾಡಿದ ಮೊಟ್ಟೆಯನ್ನು ಇದಕ್ಕೆ ಸೇರಿಸಿ. ಒಂದು ಸೈಡ್ ಸ್ವಲ್ಪ ಒಳ್ಳೆ ರೀತಿ ಕುದಿ ಬಂದಿದೆ, ಟರ್ನ್ ಮಾಡಿ ಇನ್ನೊಂದು ಸೈಡ್ ಹಾಕಿ. ಈ ರೀತಿ ಸ್ವಲ್ಪ ಎರಡು ಸೈಡ್ ಕೂಡ ಮೊಟ್ಟೆಗೆ ಚೆನ್ನಾಗಿ ಮಸಾಲ ಎಳೀಲಿ. ಟರ್ನ್ ಮಾಡಿ ಒಂದು 2 ನಿಮಿಷ ಹಾಗೆಯೇ ಬಿಡಿ. ಮುಚ್ಚಿ ಕೂಡ ನೀವು ಇಡ್ಬೋದು. ಸ್ವಲ್ಪ ಡ್ರೈ ಆಗಿದ್ದೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿ. ಇಷ್ಟೇ ಮಾಡಲಿಕ್ಕಿರೋದು, ತುಂಬ ಚೆನ್ನಾಗಾಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಇದನ್ನು ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ.
ಇವತ್ತು ನಾವು ಮಾಡೋಣ ಸಿಂಪಲ್ ದಿಢೀರಾಗಿ ಚಿಕನ್. ತುಂಬ ಚೆನ್ನಾಗಾಗತ್ತೆ ಇದು. ಒಮ್ಮೆ ನೀವು ಟ್ರೈ ಮಾಡಿ ಹೊಸ ರೀತಿಯಲ್ಲಿ ಹಾಗೂ ಸಿಂಪಲಿಂದ ಸಿಂಪಲ್ ಇದೆ ಇದು. ಓಕೆ, ಏನೆಲ್ಲ ಮಾಡೋದು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಇಲ್ಲಿ ಚಿಕನ್ ನಾನು 1.5 kgಯಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಇದಕ್ಕೆ ಸ್ವಲ್ಪ ಅರಶಿನ ಪೌಡರು, ಚಿಲ್ಲಿ ಪೌಡರ್ 1.5 ಚಮಚದಷ್ಟು, ಖಾರ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಬೋದು ಅಥವಾ ಕಮ್ಮಿ ಕೂಡ ಹಾಕ್ಬೋದು. ಗರಂ ಮಸಾಲ ಅರ್ಧ ಟೇಬಲ್ ಸ್ಪೂನಷ್ಟು ಹಾಗೂ ಜೀರಾ ಪೌಡರ್ ಅರ್ಧ ಟೇಬಲ್ ಸ್ಪೂನಷ್ಟು. ಕೊತ್ತಂಬರಿ ಪೌಡರ್ ಬೇಕಿದ್ದರೆ ನೀವಿಲ್ಲಿ ಸೇರಿಸ್ಬೋದು. ಪೆಪ್ಪರ್ ಪೌಡ್ರು ಒಂದು 1/4 ಸ್ಪೂನಷ್ಟು ಹಾಕಿದ್ದೀನಿ. ಅರ್ಧ ಕಟ್ಟಷ್ಟು ಕೊತ್ತಂಬರಿ ಹಾಗೂ ಸ್ವಲ್ಪ ಪುದೀನವನ್ನು ಹಾಕಿ ಗ್ರೈಂಡ್ ಮಾಡಿ ಇದಕ್ಕೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಇದನ್ನು ಮ್ಯಾರಿನೇಟ್ ಮಾಡಿ ಇಡಲಿಕ್ಕೆಲ್ಲ ಏನಿಲ್ಲ, ಈಗ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕು. ಇವಾಗ ಒಂದು ಅಗಲವಾದ ಪಾತ್ರೆ ತಗೊಂಡು ಅದರಲ್ಲಿ ಎಣ್ಣೆಯನ್ನು ಹಾಕಿ 5 ನೀರುಳ್ಳಿಯನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ನೀರುಳ್ಳಿ ಒಳ್ಳೆ ರೀತಿ ಕೆಂಪಾಗುವವರೆಗೂ ಈ ರೀತಿ ಫ್ರೈ ಮಾಡಿ. ಹೀಗೆ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ತಾಯಿದ್ದೀನಿ. ಹಾಗೂ ಇದನ್ನು ಕೂಡ ಒಳ್ಳೆ ರೀತಿ ಫ್ರೈ ಮಾಡೋಣ. ಯಾವ ರೀತಿ ಫ್ರೈ ಆಗಿದೆ ನೋಡ್ಬೋದು. ಈ ಟೈಮಲ್ಲಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಚಿಕನನ್ನು ಇದಕ್ಕೆ ಸೇರಿಸೋಣ. ಹಾಗೂ ಒಂದು 2 ನಿಮಿಷ ಒಳ್ಳೆ ರೀತಿ ಈ ಎಣ್ಣೆಯಲ್ಲಿ ಹಾಗೂ ನೀರುಳ್ಳಿಯಲ್ಲಿ ಚೆನ್ನಾಗಿ ಈ ಮಸಾಲದೊಂದಿಗೆ ಚಿಕನನ್ನು ಫ್ರೈ ಮಾಡೋಣ. ಇವಾಗ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡಿ. ಒಂದು 2ರಿಂದ 5 ನಿಮಿಷ ಚೆನ್ನಾಗಿ ಚಿಕನನ್ನು ಈ ರೀತಿ ಫ್ರೈ ಮಾಡಿ. ಆಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ಮುಚ್ಚಿಡಿ. ಸ್ವಲ್ಪ ಹೊತ್ತಲ್ಲಿ ತಾನಾಗೆ ಚಿಕನಲ್ಲಿದ್ದ ನೀರೆಲ್ಲ ಬಿಟ್ಟು ಈ ರೀತಿ ಆಗುತ್ತೆ. ನೋಡ್ಬೋದು ನೀವು, ಮಸಾಲ ಚೆನ್ನಾಗಿ ಎಳೆದಿದೆ. ಇವಾಗ ಇದಕ್ಕೆ ನಾವು ಮೇಲ್ಗಡೆಯಿಂದ ಕಟ್ ಮಾಡಿದ 4 ಟೊಮೆಟೊವನ್ನು ಈ ರೀತಿ ಹಾಕೋಣ.
ಚಿಕನ್ ಇನ್ನೂ ಕೂಡ ಬೇಯಲಿಕ್ಕುಂಟು. ಟೊಮೆಟೊ ಇದರಲ್ಲಿ ಸಾಫ್ಟ್ ಆಗಬೇಕು, ಹಾಗಾಗಿ ಈ ರೀತಿ ಟೊಮೆಟೊವನ್ನು ಹಾಕಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿ ಹಾಗೆಯೇ ಮುಚ್ಚಿಡಿ. ಟೊಮೆಟೊ ಮತ್ತು ಸ್ವಲ್ಪ ಹೊತ್ತಲ್ಲಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇವಾಗ ನೀವು ನೋಡ್ಬೋದು ಟೊಮೆಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ, ಆಯಿಲೆಲ್ಲ ಕಂಪ್ಲೀಟಾಗಿ ಮೇಲ್ ಬಂದಿದೆ ನೋಡಿ. ಈ ರೀತಿ ಬರಬೇಕಿದು, ಚೆನ್ನಾಗಿ ಬಂದಿದೆ ನೋಡಿ ಇಷ್ಟು. ಇವಾಗ ಇದಕ್ಕೆ ಮೇಲ್ಗಡೆಯಿಂದ 1 ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್, ನಿಮಗೆ ಇಷ್ಟ ಇದೆ ಆದರೆ ಮಾತ್ರ ಹಾಕಿ, ಇಲ್ಲದಿದ್ದರೆ ನೀವು ಹಾಕದಿದ್ದರೂ ನಡೆಯುತ್ತೆ. ಹಾಕಿದರೆ ಸ್ವಲ್ಪ ಒಳ್ಳೆಯದಂತ ಹೇಳಿ ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಅದರೊಂದಿಗೆ 1.5 ಕಪ್ಪಷ್ಟು ಮೊಸರನ್ನು ಕೂಡ ಗ್ರೈಂಡ್ ಮಾಡಿ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ. ಚಿಕನ್ ಇಲ್ಲಿ ಇವಾಗ ಆಲ್ಮೋಸ್ಟ್ ಬೇಯ್ತಾ ಬಂದಿದೆ. ಮೊಸರು ಹಾಕಿದ ಮೇಲೆ ಚೆನ್ನಾಗಿ ಕುದಿ ಬಂದರೆ ಸಾಕು ಈ ರೀತಿ. ಇವಾಗ ನೋಡ್ಬೋದು ಒಳ್ಳೆ ರೀತಿ ಕುದೀತಾ ಉಂಟು ಹಾಗೂ ಪರ್ಫೆಕ್ಟಾಗಿ ಬಂದಿದೆ ಚಿಕನ್. ಈ ರೀತಿ ಬರಬೇಕು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಆಯಿತು. ಎಷ್ಟೊಂದು ಸಿಂಪಲ್ ನೋಡಿ ಚಿಕನ್. ಖಂಡಿತ ನೀವು ಟ್ರೈ ಮಾಡಿದ್ದನ್ನು ಎಲ್ಲರಿಗೂ ಮನೆಯಲ್ಲಿ ಇಷ್ಟ ಆಗುತ್ತೆ ಇದು. ಗ್ರೇವಿ ಕೂಡ ಇದೆ ಇದರೊಂದಿಗೆ, ಹಾಗೂ ಜಾಸ್ತಿ ನಿಮಗೆ ಕೆಲಸ ಮಾಡಲಿಕ್ಕೆ ಕೂಡ ಇಲ್ಲ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.